ವಿಶ್ವವಾಣಿ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ನ ಕಾರ್ಯಕ್ರಮದ ವೇದಿಕೆ ಮೇಲಿದ್ದಂಥ ನಮ್ಮ ಸಮಾಜದ ಗುರುಗಳು, ಭೋವಿ ಗುರುಪೀಠದ ಪೀಠಾಧೀಶರು ಆದಂಥ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇನ್ನೋರ್ವ ಶ್ರೀಗಳಾದಂಥ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ನನ್ನ ಆತ್ಮೀಯರು, ಹಿರಿಯರು ಮತ್ತು ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ Basavaraj Horatt ಸಾಹೇಬ್ರೆ ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳು, ಭಾಳ ವಿಶೇಷವಾಗಿ ಮಾಧ್ಯಮ ಅಂದ್ಗಳನ್ನೇ ನಾವು ಭಾಳ ಆತ್ಮೀಯರಲ್ಲಿ ಅತಿಯಾದಂಥ ಆತ್ಮೀಯರು ಮತ್ತು ನೆನಪು ಮಾಡ್ಕೊಳ್ಳೋಂಥ, ಎಲ್ಲರೂ ಅವ್ರ ಬಗ್ಗೆ ಮಾತಾಡಿದ್ದು ಕ್ರಿಯೇಟ್ ಮಾಡುವಂಥ ಶಕ್ತಿ ಇರುವಂಥ ನನ್ನ ಆತ್ಮೀಯರು ಆದಂಥ Vishweshwar Bhat ಅವರೇ, ಹಾಗೂ ಇಲ್ಲಿ ಗ್ಲೋಬಲ್ ಅಚೀವರ್ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು ನನ್ನ ಆತ್ಮೀಯ ಮಿತ್ರರು ಆದಂಥ ಐವಾನ್ ಡಿಸೋಜ ಅವರೇ, ಇನ್ನೋರ್ವ ವಿಧಾನಸಭೆಯ ಸದಸ್ಯರು ನನ್ನ ಆತ್ಮೀಯ ಮಿತ್ರ ಧರ್ಮಪತ್ನಿ ನನ್ನ ಸೋದರಿಯಾದಂಥ ಅನ್ವ ಅನ್ನಪೂರ್ಣ ತುಕಾರಾಮ್ ಅವರೇ, ಮತ್ತು ಅನೇಕ ಸಾಧನೆಯನ್ನು ಮಾಡಿದಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಗ್ಲೋಬಲ್ ಅಚೀವರ್ಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ ಮತ್ತು ವಿಶ್ವವಾಣಿಯಲ್ಲಿ ಅನೇಕ ಕೆಲಸವನ್ನು ಮಾಡುವಂಥ ನನ್ನೆಲ್ಲ ಗೆಳೆಯರೇ, ನಾನು ವಿಶ್ವವಾಣಿ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇದು ಎರಡನೇದ್ದು. ಮೊದಲನೇ ಆಹ್ವಾನ ಇತ್ತು, ಅದರ ಅನಿವಾರ್ಯ ಕಾರಣದಿಂದ ನಾನು ಏರ್ಪೋರ್ಟ್ಗೆ ಹೋಗಿ ಹೊಳ್ಳಿ ಬರೋಂಥ ಪರಿಸ್ಥಿತಿ ಬಂತು. ಅದಾದಮೇಲೆ ಈ ಸತಿ ಹೋಗುವಂಥ ಬರುವಂಥ ಪರಿಸ್ಥಿತಿ ಇದ್ದಿದ್ದಿಲ್ಲ, ಆದ್ರೂ ಬರಬೇಕು ಅವಕಾಶವನ್ನು ಮಾಡಿಕೊಟ್ರು. ಯಾಕಂದರೆ ಇಡೀ ಈ ಒಂದು ಎರಡು ವರ್ಷದಾಗ ಅತಿ ಹೆಚ್ಚು ವಿದೇಶಕ್ಕೆ ನಾನು ಜಾಸ್ತಿ ಹೋಗಿದ್ದೀನಿ ವಿದೇಶಕ್ಕೆ. ಹೀಗಾಗಿ ಮುಖ್ಯಮಂತ್ರಿಗಳು ತಂಗಡಿಗೆ ನೀನು ಹೋದರೆ ಎಂಟೆಂಟು ಹತ್ತು ಹತ್ತು ದಿವಸ ವಿದೇಶಕ್ಕೆ ಹೋಗ್ಬಿಡ್ತಿ, ಈ ಸತಿ ನಾನು ಯಾವುದೇ ಕಾರಣಕ್ಕೂ ಕೊಡೋಗಲ್ಲ ಅಂತಂದರು. ಆದರೆ ಇಲ್ಲಿ ನನಗೆ ಇಂಥ ಅವಕಾಶ ಯಾಕೆ ಸಿಕ್ತು ಅಂದರೆ ಅದು ವಿಶೇಷವಾಗಿ ಎರಡು, ಒಂದು ಕಾರ್ಯಕ್ರಮದ ರೂವಾರಿ ಮತ್ತು ನಾನು ಇಲ್ಲೇ ಬರಲಿಕ್ಕೆ ರೂವಾರಿ ಯಾರಂದ್ರೆ ವಿಶ್ವೇಶ್ವರ ಭಟ್ರು.
ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿ, ಇಲ್ಲ ನಾನು ತಂಗಡಿಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಅದು ಹೇಳಿದ ಮೇಲೆ ನಾಲ್ಕೈದು ದಿವಸ ಇರಬೇಕು ಅಂತ ಕಂಡೀಷನ್ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಿಜವಾಗಲೂ ಇಲ್ಲಿ ಬರೋಕ್ಕೆ ನನಗೊಂದು ರೂವಾರಿ ಮತ್ತು ಭಾಳ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಗುರುತಿಸಿ ಇಲ್ಲಿ ಬಂದು ಅದು ಹೇಳೋದು ಮಾತಾಡ್ತಾ ಹೇಳ್ತಾ ಇದ್ರು. ಕನಿಷ್ಠ ಹನ್ನೆರಡು ಹನ್ನೊಂದು ಕಡೆ ಕಾರ್ಯಕ್ರಮ, ಇದು ಹನ್ನೊಂದನೇ ಕಾರ್ಯಕ್ರಮ ಅನ್ನೋ ಮಾತನ್ನು ಭಾಳ ಅದ್ಭುತವಾದಂಥದ್ದು. ಹನ್ನೊಂದು ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಿಮ್ಮನ್ನೆಲ್ಲವನ್ನ ಗುರುತಿಸಿ ಪ್ರಶಸ್ತಿ ಕೊಡೋದಿದೆಲ್ಲ ಭಾಳ ಮುಖ್ಯವಾದಂಥ ಕೆಲಸವನ್ನು ನಮ್ಮ ವಿಶ್ವೇಶ್ವರ ಭಟ್ರು ಮಾಡ್ತಾ ಇದ್ದಾರೆ. ವಿಶ್ವೇಶ್ವರ ಭಟ್ರು ಬಗ್ಗೆ ಮಾತಾಡಲಿಲ್ಲ ಅಂದರೆ ಎಲ್ಲ ಒಂದು ಕಡೆ ತಪ್ಪಾದಿತ್ತು ಅಂತ ನನ್ನ ಭಾವನೆ. ಯಾಕಂದರೆ ಅವರು ಕೆಲವೊಂದಿಷ್ಟು ಆರ್ಟಿಕಲನ್ನು ಬರಿತಿದ್ರು, ಭಾಳ ವಿಶೇಷವಾಗಿ ಆ ಆರ್ಟಿಕಲನ್ನು ಬರೀತಾರೆ. ಅದು ಬರೀ ಆರ್ಟಿಕಲ್ಲು ಬರೆದ್ರೆ ಎಲ್ಲರೂ ಆರ್ಟಿಕಲ್ ಬರೀತಾರೆ, ಅದು ಓದ್ತಾರೆ, ಬಿಡ್ತಾರೆ. ಆದರೆ ಆ ಆರ್ಟಿಕಲ್ಲು ಮನಸ್ಸಿಗೆ ಮತ್ತು ಹೃದಯಕ್ಕೆ ಮುಟ್ಟುವಂಥ ಕೆಲವೊಂದಿಷ್ಟು ಆರ್ಟಿಕಲನ್ನು ಬರೀತಾರೆ. ನನಗಾದಂಥ ಅನುಭವ ನಾನು ಇಲ್ಲಿ ಹಂಚ್ಕೊಳ್ಳೇಬೇಕು. ಅವ್ರಿಗೆ ನಾನು ನೇರವಾಗಿ ಫೋನ್ನಾಗ ಹೇಳಿದ್ದೀನಿ ಮಾತ್ರ. ಆದರೆ ನಾನು ಎಲ್ಲೂ ಕಾರ್ಯಕ್ರಮದೊಳಗೆ ಅವಕಾಶವನ್ನು ಸಿಕ್ಕಿಲ್ಲ ನನಗೆ. ನಾನು ಎರಡು ಸಾವಿರ ಎಂಟರೊಳಗೆ ಚುನಾವಣೆ ಇಂಡಿಪೆಂಡೆಂಟಾಗಿ ಪಕ್ಷೇತರವಾಗಿ ಗೆದ್ದೆ. ಗೆದ್ದ ಮೇಲೆ ಮಂತ್ರಿನೇ ಆದ. ಮಂತ್ರಿ ಆದ ಮೇಲೆ ಕೆಲವೊಂದಿಷ್ಟು ಘಟನೆಗಳು ಕರ್ನಾಟಕ ರಾಜ್ಯದೊಳಗೆ ನಡೆದು. ಅವು ಎಂಥ ಘಟನೆಗಳಂದ್ರೆ, ನಾವು ಇನ್ನೂ ಸಣ್ಣ ವಯಸ್ಸಿನಾಗೆ ಮುಖ್ಯಮಂತ್ರಿಯನ್ನು ತೆಗಿಬೇಕು, ಮುಖ್ಯಮಂತ್ರಿನೇ ಸೀಟಿಂದ ಕೆಳಗಿಳಿಸ್ಬೇಕಂತ ಹೊರಟು ಬಿಟ್ವಿ. ಆವತ್ತ ಹೋಗಿ ಯಡಿಯೂರಪ್ಪರನ್ನ ಇಳಿಸುವಂಥ ಕೆಲಸ ಟೈಮ್ದೊಳಗೆ ನಮ್ಮನ್ನು ಅನರ್ಹ ಮಾಡಿದರು ಸರ್ಕಾರ. ಅವತ್ತು ಅನರ್ಹ ಮಾಡಿ ನಾವು ಸುಪ್ರೀಂ ಕೋರ್ಟ್ನ್ಯಾಗ, ಹೈಕೋರ್ಟ್ನ್ಯಾಗ ಸೋತ್ವಿ, ಸುಪ್ರೀಂ ಕೋರ್ಟಿಗೆ ಹೊಂಟಿದ್ವಿ. ಸುಪ್ರೀಂ ಕೋರ್ಟಿಗೆ ಹೋದತ್ನೊಳಗೆ ನಾನು ಪ್ರತಿ ವಾರದಾಗ ಎರಡು ಸತಿ ಡೆಲ್ಲಿಗೆ ಹೋಗಿ ಬರೋದ್ರ ಟೈಮ್ದೊಳಗೆ ವಿಶ್ವೇಶ್ವರ ಭಟ್ರು ಒಂದು ಅವಾಗ ವಿಜಯ ಕರ್ನಾಟಕ ಸಂಪಾದಕರು. ಆ ವಿಜಯ ಕರ್ನಾಟಕ ಸಂಪಾದಕರಿದ್ದತ್ನಾಗ ಒಂದು ಆರ್ಟಿಕಲನ್ನು ಬರೆದಿದ್ರು. ಭಾಳ ಅದ್ಭುತವಾದಂಥ ಆರ್ಟಿಕಲ್. ನಾನು ಹೇಳಿದ್ನಲ್ಲ, ಬರೀ ಆರ್ಟಿಕಲ್ ಬರೆಯೋದಷ್ಟೇ ಅಲ್ಲ, ಮನಸ್ಸಿಗೆ ಮತ್ತು ಹೃದಯಕ್ಕೆ ಮುಟ್ಟುವಂಥ ಆರ್ಟಿಕಲ್ ಅಂತ. ಅಲ್ಲೇನೆಂದರೆ, ವೆಸ್ಟ್ ಬಂಗಾಲದ ಜ್ಯೋತಿ ಬಸು ಅವರು ಇಪ್ಪತ್ತೈದು ವರ್ಷ ಆ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅವರ ಬಗ್ಗೆ ಒಂದು ಆರ್ಟಿಕಲನ್ನು ಬರೆದಿದ್ರು. ಅದು ಇಪ್ಪತ್ತೈದು ವರ್ಷ ಅವರು ಸತತವಾಗಿ ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿ ಇದ್ದತ್ನೊಳಗೆ ಅವರ ಮನೆಯವರೆಲ್ಲರೂ ಸೇರಿ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡಿಸ್ಬೇಕು, ಸಾಕು ರಾಜಕಾರಣ, ಇನ್ನು ಫ್ಯಾಮಿಲಿ ಜೊತೆಗೆ ಚೆನ್ನಾಗಿರ್ರಿ ಅಂತಂದು ಆ ಆರ್ಟಿಕಲ್ದೊಳಗೆ ಇವರೆಲ್ಲ ಇವ್ರು ಬರೆದಿದ್ದು, ಭಟ್ರು ಬರೆದಿದ್ದು. ಅವತ್ತೇ ಒಂದು ಉದಾಹರಣೆಯನ್ನು ಕೊಟ್ಟು ಬರೆದಿದ್ರು, ಅಧಿಕಾರ ಇದ್ದತ್ನಾಗ ಜನ ಹೆಂಗಿರ್ತಾರೆ, ಅಧಿಕಾರ ಇಲ್ಲಾರ್ದತ್ನಾಗ ಜನ ಹೆಂಗಿರ್ತಾರೆ ಅನ್ನೋದಕ್ಕೆ. ನನಗೆ ಭಾಳ ಶಾರ್ಟ್ ಪೀರಿಯಡ್ ಅದು, ಭಾಳ ಸಣ್ಣ ವಯಸ್ಸು, ಮೂವತ್ತಾರನೇ ವಯಸ್ಸಿನಾಗ ಮಂತ್ರಿ ಆದತ್ನಾಗ ಹೆಂಗಾಗತ್ತೆ ಹೇಳ್ರಿ. ನಾನು ಹಂಗಾಗ್ಬಿಟ್ಟಿದ್ದೆ.
ಆ ಮಂತ್ರಿ ಹೋದಲ್ಲ, ಹೋದ್ಮೇಲೆ ಒಂದು ಅನುಭವವನ್ನು ನಾನು ಆರ್ಟಿಕಲ್ನೊಳಗೆ ಕಂಡೆ. ಜ್ಯೋತಿ ಬಸು ಅವ್ರಿಗೆ ಜೊತೆಗೆ ಒಬ್ಬ ಮನುಷ್ಯ ಇರ್ತಾನೆ, ಅವನು ಇಪ್ಪತ್ತೈದು ವರ್ಷದಿಂದ ಜ್ಯೋತಿ ಬಸುರಿಂದ ಅಡ್ಡಾಡ್ತಿರ್ತಾರೆ. ಈ ರಾಜಕಾರಣಿಗಳಿಂದ ಕೆಲವೊಂದಿಷ್ಟು ಮಂದಿ ಇರ್ತಾರೆ, ಕಷ್ಟನೋ ಸುಖನೋ ಜೊತೆಗಿದ್ದ ಇಟ್ಕೊಂತ ಬರ್ತಿರ್ತಾರೆ. ಹಾಗೆ ಇಪ್ಪತ್ತೈದು ವರ್ಷ ಸತತವಾಗಿ ಅವ್ರ ಜೊತೆಗಿದ್ದಂಥ ಮುಖ್ಯಮಂತ್ರಿ ಇದ್ದಂತಾಗಿದ್ದಂಥವ್ರು ಇಡೀ ಫ್ಯಾಮ್ಲಿ ಖುಷಿಯಿಂದ ನಗುನಗುತ್ತಾ ಅವ್ರ ರಾಜೀನಾಮೆಯನ್ನು ಕೊಡ್ರಿ ಅಂತ ಬೆನ್ನತ್ತಿ ರಾಜೀನಾಮೆ ಕೊಡಿಸಿದ್ರೆ, ಈ ಅಪ್ಪ ಮಾತ್ರ ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ಕೊಡಬಾರ್ದು ಅಂತ ಅಂತಿದ್ದಂತೆ. ನೀವು ರಾಜೀನಾಮೆ ಕೊಡಬಾರ್ದು, ರಾಜೀನಾಮೆ ಕೊಡೋದ್ರಿಂದ ಭಾಳ ಕೆಟ್ಟ ಪರಿಣಾಮ ಬೀರುತ್ತೆ, ನೀವು ರಾಜೀನಾಮೆ ಕೊಡಬಾರ್ರಿ ಅಂತಿದ್ದು. ಆದರೆ ಮನೆಯನವರ ಇದ್ರ ಮೇರೆಗೆ ಅವ್ರು ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟು ಅವ್ರ ಮನೇಲಿದ್ದದ್ನಾಗ ಮೊಟ್ಟ ಮೊದಲನೇ ದಿವಸ ರಾಜೀನಾಮೆ ಕೊಟ್ಟು ಒಂದೇ ಅವತ್ತು ಕೊಟ್ಟು ಮರದೇ ಮಾರನೇ ದಿವಸ ಬೆಳಗ್ಗೆ ಅವರು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿ ಬೆಳಗ್ಗೆ ವಾಕಿಂಗ್ ಮಾಡಿ ಕೆಳಗಡೆ ಬಂದು ಪತ್ರಿಕೆಯನ್ನು ಓದುವಂಥ ಅವರ ಒಂದು ರೂಢಿ. ಅವತ್ತ ರಾಜೀನಾಮೆ ಕೊಟ್ಟ ಮರುದಿವಸ ಪತ್ರಿಕೆ ಓದ್ಬೇಕಂತ ಕೆಳ ಮೇಲಿಂದ ಕೆಳಗಡೆ ಮನೆಯಿಂದ ಕೆಳಗಡೆ ರೂಮಿಗೆ ಬರೋವಂಥ ಕೆಲಸ. ಅವತ್ತು ಈ ಮನುಷ್ಯ ಯಾವಾಗಲೂ ಆ ಪತ್ರಿಕೆ ಓದೋ ಹೊತ್ನ್ಯಾಗ ಪಕ್ಕಕ್ಕೆ ನಿಂತಿರ್ತಿದ್ದಂತೆ ಅಲ್ಲಿ ಎದುರುಗಡೆ. ಆದರೆ ಅವತ್ತ ಜ್ಯೋತಿ ಬಸುರು ಬರೋ ಹೊತ್ನ್ಯಾಗ ಯಾವಾಗಲೂ ಇಪ್ಪತ್ತೈದು ವರ್ಷ ಅವರು ಕುಂತ ಆ ಆ ಮನುಷ್ಯ ಕುಂತಿದ್ದೇ ನೋಡಿಲ್ಲ ಜ್ಯೋತಿ ಬಸುವರು. ಆ ಮನುಷ್ಯ ಈಗ ಬರೋ ಹೊತ್ನ್ಯಾಗ ಜ್ಯೋತಿ ಬಸುರು ಬರೋ ಹೊತ್ನ್ಯಾಗ ಕೆಳಗಡೆ ಆರಾಮಾಗಿ ಚೇರ್ ಮ್ಯಾಗ ಕುಂತಿದ್ದಂತೆ. ಎದ್ದೇ ಹೇಳಂತ ಎದ್ದು ನಿಂದಿರ್ಲಿಲ್ಲನು ಅಂತ. ಅವಾಗ ಜ್ಯೋತಿ ಬಸುವರು ಸಹಜವಾಗಿ ರಾಜಕಾರಣಿಗಳು ಎಲ್ಲವನ್ನು ಗಮನಿಸ್ತಿರ್ತಾರೆ. ಹಾಗೆ ಗಮನಿಸ್ತಿರ್ತ್ನಾಗ ಜ್ಯೋತಿ ಬಸುವರು ಅಂದ್ರಂತ, ನಾನು ಈ ಮನುಷ್ಯನ ಇಪ್ಪತ್ತೈದು ವರ್ಷದಿಂದನೂ ನಾನು ನೋಡಿಲ್ಲ, ಕುಂತಿದ್ದೆ ನೋಡಿಲ್ಲ, ಇವತ್ತು ನನಗೆ ಕುಂತಾನ, ಯಾಕೆ ಕುಂತಾನ ಅಂದರೆ ನನ್ನ ಹತ್ರ ನನ್ನಿಂದ ಏನೂ ಆಗಾಗಲ್ಲ, ಈಗ ಯಾವ ಕೆಲಸ ಕಾರ್ಯಗಳು ಆಗಾಗಲ್ಲ ಅಂತಲೇ ಕುಂತಾನ. ಅಂದರೆ ಅಧಿಕಾರ ಇದ್ದತ್ನಿಗೆ ಯಾವ ರೀತಿ ಇರ್ತಾರೆ, ಅಧಿಕಾರ ಇರ್ಲಾರ್ದತ್ನಿಗೆ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆಯನ್ನು ಆ ಆರ್ಟಿಕಲ್ದೊಳಗಿತ್ತು. ಅದು ಸೇಮ್ ನನ್ನ ಜೀವನಕ್ಕೂ ಅಳವಡೆ ಅಳವ ಅಳವಡಿಸುವಂಥ ಕೆಲಸ ಆಗ್ತಿತ್ತು. ಯಾಕಂದರೆ ನನಗಂತೂ ಒಬ್ಬ ಗೆಳೆಯ ಇದ್ದ, ನಾನು ಗೆದ್ದುಗಳನ್ನು ನನ್ನ ಜೊತೆಗೆ ಸತತವಾಗಿ ನನ್ನ ಜೊತೆಗೇ ಇದ್ದ. ಎರಡೂವರೆ ಎರಡೂವರೆ ವರ್ಷ ನನಗನ್ಸಿದ ಮಟ್ಟಿಗೆ ಎರಡರಿಂದ ಎರಡೂವರೆ ವರ್ಷ ಜೊತೆಗೆ ಇರ್ತಿದ್ದ. ಜೊತೆಗೆ ಇದ್ದು ಯಾವಾಗ ಹೈಕೋರ್ಟ್ನೊಳಗೆ ನನ್ನ ಅನರಾಧ ಅನರಾಧಗಳೇನೆ ಫಸ್ಟ್ ಹೋಗಿ ನಲ್ಲಿ ನಮ್ಮ ಏರಿಯಾದಾಗ ನೌಲಿ ಸರ್ಕಲ್ ಅಂತಂತೆ, ಆ ಸರ್ಕಲ್ಗೆ ಮೊಟ್ಟ ಮೊದಲಿಗೆ ಪಟಾಕ್ಷಿ ಹಚ್ಚಿದಂಥ ವ್ಯಕ್ತಿ ಆತ.
ಅದಕ್ಕೆ ಅದು ನನಗೆಲ್ಲ ಹೇಳಿದ್ರು ಜನ, ಹೇಳಿದರು, ಅದ್ರ ಬಗ್ಗೆ ಮಾಹಿತಿ ಇತ್ತು, ಎಲ್ಲ ಕೇಳಿದ್ದೆ. ಅದೆಲ್ಲ ಕೇಳಿದ ಮೇಲೆ ಸುಪ್ರೀಂ ಕೋರ್ಟ್ನಾಗ ಓಡಿ ಬರ್ತಿದ್ನಲ್ಲ, ಅವತ್ತ ಆರ್ಟಿಕಲನ್ನು ಓದಿ ಭಟ್ರು. ಅವತ್ತು ನಾನು ನೇರವಾಗಿ ಭಟ್ರಿಗೆ ಫೋನ್ ಹಚ್ಚಿದೆ, ಏನು ಸರ್ ನಮ್ಮ ಜೀವನಕ್ಕೆ ಬಹಳ ಸಮೀಪ ಇದ್ದಂಥ ಇದ್ದಂಥ ಆರ್ಟಿಕಲನ್ನು ಇವತ್ತು ಬರೆದಿದ್ದೀರಿ ಅಂತ. ಹಾಗೆ ಪತ್ರಕರ್ತರು ಬರೀ ಪತ್ರಕರ್ತರಾಗಿದ್ದರೆ ಸಾಲದು, ಪತ್ರಕರ್ತರು ಮನಸ್ಸಿಗೆ ಮತ್ತು ಹೃದಯಕ್ಕೆ ಸಂಬಂಧ ಇರುವಂಥ ಒಂದು ಕತೆ ಇರ್ಬೋದು, ಆರ್ಟಿಕಲ್ ಇರ್ಬೋದು, ಜೀವನದ ಚರಿತ್ರೆ ಇರ್ಬೋದು, ಆ ಮುಂದೆ ಆಗುವಂಥದ್ದು ಇರ್ಬೋದು, ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸ ಏನು ಪತ್ರಿಕೆ ಮುಖಾಂತರ ಜನರಿಗೆ ತಿಳಿಸುವಂಥ ಕೆಲಸವನ್ನು ಏನು ಮಾಡ್ತಾರೋ ಅದ್ರಾಗೆ ಮೊಟ್ಟ ಮೊದಲಿಗರು ವಿಶ್ವೇಶ್ವರ ಭಟ್ರು ಅಂತ ನಾನು ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನು ಮಾಡ್ತೇನೆ. ಅವರ ಒಂದು ಕೆಲಸ ಇವತ್ತು ನೋಡಿ, ಅವರು ಒಂದೊಂದು ಪತ್ರಿಕೆಯ ಸಂಪಾದಕರಾಗಿ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ವಿಶ್ವವಾಣಿಯನ್ನು ಇಡೀ ರಾಜ್ಯಕ್ಕೇ ಪರಿಚಯ ಮಾಡಿಸುವಂಥ ಕೆಲಸ ಅಷ್ಟೇ ಅಲ್ಲ, ಇಡೀ ದೇಶಕ್ಕೇ ಪರಿಚಯ ಮಾಡಿಸೋಕ್ಕೂ ಹೊರಟಿದ್ದಾರೆ. ಒಂದು ಕಡೆ ವಿಶ್ವವಾಣಿ ರಾಜ್ಯದ ಪ್ರಚ ಪರಿಚಯ ಆದರೆ, ಇನ್ನೂ ಒಂದು ಪ್ರವಾಸಿ ಪ್ರಪಂಚ ಅಂತ ಅದ್ರ ಬಗ್ಗೆನೂ ಇಡೀ ದೇಶಕ್ಕೆ ಕೊಡುವಂಥ ಕೆಲಸ. ಅದರ ಜೊತೆಗೆ ಮತ್ತು ಲೋಕಲ್ನೊಳಗೆ ನಮಗೆ ಈ ಬರೀ ರಾಜ್ಯ ಮಟ್ಟದ ಪತ್ರಿಕೆ ಜೊತೆ ಜೊತೆಗೆ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದ ಪತ್ರಿಕೆ ಇವತ್ತು ಲೋಕದರ್ಶನ ನನ್ನ ಜಿಲ್ಲೆಯೊಳಗೆ ಪ್ರಾರಂಭ ಆಗಿತ್ತು. ನಾನು ಆ ಕಾರ್ಯಕ್ರಮಕ್ಕೆ ಹೋದತ್ನ್ಯಾಗ ನನ್ನ ಗೆಳೆಯರೆಲ್ಲರೂ ಏನಿದು ನಿಂದ ಅನ್ನೋ ಅನ್ನಂಗೆ ಮಾತಾಡಿದ್ರು ನನಗೆ. ಇಲ್ಲ, ಇದು ನಂದೇ, ವಿಶ್ವೇಶ್ವರ ಭಟ್ರದಿದ್ದನ್ನ ಅದು ನಂದೇ, ಆದ್ರೆ ಎಲ್ಲದ್ರಾಗೂ ಎಂಟ್ರಿ ಬರಲ್ಲ, ನನ್ನ ಪತ್ರಿಕೆ ಅಂತ ಹೇಳ್ಬೋದು, ನನ್ನ ಆತ್ಮೀಯರ ಪತ್ರಿಕೆ ಅದು ಲೋಕದರ್ಶನ ಅಂತಂದು. ಅದ್ಭುತವಾದಂಥ ಕೆಲಸವನ್ನು ಮಾಡೋ ಜೊತೆಗೆ ಇವತ್ತು ನೋಡಿರಿ, ಇವತ್ತೆಲ್ಲರೂ ಮಾಧ್ಯಮದವ್ರು ಮಾಡೋದು ಕೆಲಸ, ಪೇಪರ್ ಮಾಡೋಂಥದ್ದು ರಾಷ್ಟ್ರ ಮಟ್ಟದೊಳಗೆ, ಅಂದರೆ ಬೇರೆ ರಾಜ್ಯದೊಳಗೆ ನಮ್ಮವ್ರನ್ನ ಗುರುತಿಸಿ ಬೇರೆ ದೇಶದಾಗ ಹೋಗಿ ಪ್ರಶಸ್ತಿ ಕೊಡುವಂಥ ಕೆಲಸ ಮೊಟ್ಟ ಮೊದಲಿಗೆ ಪ್ರಾರಂಭ ಮಾಡಿದ್ದು ವಿಶ್ವೇಶ್ವರ ಭಟ್ರೆ ಅಂತ ಅನ್ನೋ ಮಾತನ್ನು. ನಿಜವಾಗ್ಲೂ ಈಗ ಅವರನ್ನು ಅನುಕರಣೆ ಮಾಡುವಂಥ ಕೆಲಸ ಬೇರೆ ಬೇರೆ ಪತ್ರಿಕೆಯವರು ಮಾಡ್ತಾಯಿದ್ದಾರೆ. ಬೇರೆ ಬೇರೆ ದೇಶದೊಳಗೂ ಈ ರೀತಿ ಪ್ರ ಅದೇನು ಪ್ರಶಸ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮೊನ್ನೆ ನಾನು ಲಾಸ್ಟ್ ಟೈಮ್ ಬಂದಾಗ ದುಬೈದೊಳಗೂ ಒಂದು ಕಾರ್ಯಕ್ರಮ ಮಾಡಿದ್ರು, ಗಂಧದ ಗುಡಿ ಅಂತಂದು, ಅಲ್ಲಿನೂ ಈ ಕಾರ್ಯಕ್ರಮ. ಹಂಗೆ ಈ ಕಾರ್ಯಕ್ರಮದ ಜೊತೆ ಜೊತೆಗೆ ಇವ್ರನ್ನೆಲ್ಲವನ್ನು ಪರಿಚಯ ಮಾಡಿಸುವಂಥದ್ದನ್ನು ಮತ್ತು ಇವರಿಗೆ ಈಗ ನಿಮಗೆ ಪ್ರಶಸ್ತಿ ಕೊಡೋದ್ರಿಂದ ನಿಮಗಿನ್ನೂ ಜೀವನದೊಳಗೆ ಇನ್ನೂ ಹೆಚ್ಚು ಸಾರ್ವಜನಿಕವಾಗಿ ಕೆಲಸ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ. ಅದಕ್ಕೆ ನಾನು ಹೇಳ್ಬೇಕಂದ್ರೆ ಸುರೇಶ್ ಸುರೇಶ್ ನನ್ನ ಹತ್ರನೂ ಕೆಲಸ ಮಾಡಿದ್ದು. ನಾನು ಮೈನರ್ ಇರಿಗೇಷನ್ ಮಿನಿಸ್ಟ್ರ್ ಇದ್ದಾಗ ನನ್ನ ಹತ್ರ ಏನು ಸ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ಕೆಲಸವನ್ನು, ಎಸ್ ಸಿ ಐ ಕೆಲಸವನ್ನು ಮಾಡ್ತಾಯಿದ್ದೆ. ನಿಜವಾಗ್ಲೂ ಭಾಳ ಅದ್ಭುತವಾದಂಥ, ನಾನು ಇವಾಗ ಬೇರೆ ಬೇರೆ ಇಲಾಖೆ ಕಾರ್ಯ ಮಂತ್ರಿ ಇರೋದ್ರಿಂದ ನಾನು ಕನಿಷ್ಠ ಆರು ಇಲಾಖೆಯನ್ನು ನಿರ್ವಹಿಸಿದ್ದೀನಿ. ಎಲ್ಲ ಇಲಾಖೆಯೊಳಗೆ ಮಾಡೋ ಹೊತ್ನ್ಯಾಗ ಪ್ರತಿಯೊಬ್ಬರಿಗೂ ನನ್ನ ಯಾವ ಇಲಾಖೆ ನಿರ್ವಹಿಸಿನಿ ಅಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತಾಯಿರ್ತೀನಿ. ಈಗಲೂ ನನ್ನ ಈಗ ಎರಡು ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಮಾಡೋ ಹೊತ್ನ್ಯಾಗ ಉದಾಹರಣೆ ನಾನು ಸುರೇಶನ್ನು ಮತ್ತು ಇನ್ನೊಬ್ಬ ಅವ್ರ ಜೊತೆಗೆ ಯಾರು ಹರೀಶ್ ಪ್ರಕಾ ಹರಿಪ್ರಕಾಶ್ ಅಂತಂದು ಭಾಳ ಅದ್ಭುತ ಇಬ್ಬರು ಚೀಫ್ ಸೂಪರಿಂಟೆಂಡೆಂಟ್ ಇಂಜಿನಿಯರ್. ಅವ್ರನ್ನ ಅವಾಗ ಅವಾಗ ನೆನಪು ಮಾಡ್ತೀವಿ. ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತರುವಂಥದ್ದನ್ನು, ಕೇಂದ್ರ ಸರ್ಕಾರದೊಳಗೆ ಯಾವ ಕೆಲಸವನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮತ್ತು ನಮಗೆ ರಾಜ್ಯ ಸರ್ಕಾರದೊಳಗೆ ಜನರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡೋದು, ಅದಕ್ಕೆ ಅಂಥವ್ರನ್ನ ಗುರುತಿಸಿ ನೀವು ಪ್ರಶಸ್ತಿ ಕೊಡ್ತಾ ಇದ್ರಲ್ಲ, ನಿಜವಾಗ್ಲೂ ನಿಮಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಮೊನ್ನೆ Vishweshwar Bhat ಸಾಹೇಬ್ರೆ. ಅದ್ರ ಜೊತೆಗೆ ಅಮೃತ್ ನೂನಿ ಇರ್ಬೋದು, ನನ್ನ ನೀಲೇಶ್ ನಮ್ಮ ಗೆಳೆಯ ಭಾಳ ಅದ್ಭುತವಾಗಿ ದುಬೈದೊಳಗೆ ನನಗೆ ಪರಿಚಯ ಆಗಿದ್ದು, ಆತನನ್ನು ಗುರುತಿಸಿ ಕೊಡ್ತಾ ಇರೋದು. ಮತ್ತು ಬೇರೆ ಬೇರೆ ಭಾಳಷ್ಟು ಜನರಿದ್ದಾರೆ ಇಲ್ಲಿ, ಚಿದಾನಂದವ್ರು ಇರ್ಬೋದು, ನಾಗಾರ್ಜುನ, ಏನು ಭಾಳ ಕೆಲವೊಂದಿಷ್ಟು ಲಕ್ಷ್ಮಣ, ಇಂಥವ್ರನ್ನ ಗುರುತಿಸಿ ಕೊಡೋದಿದೆಯಲ್ಲ, ಜೀವನದೊಳಗೆ ಒಂದು ಪ್ರೋತ್ಸಾಹ ಜೊತೆಗೆ ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡಿರಿ, ಈ ರಾಜ್ಯದಾಗೆ ನಿಮ್ಮನ್ನು ನಂಬಿದಂಥ ಜನರಿದ್ದಾರೆ, ಅವ್ರಿಗೆ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿರಿ ಅಂತಂದು ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇರೋದಿಲ್ಲ. ಇದೆಲ್ಲ ಭಾಳ ಅದ್ಭುತವಾದಂಥ ಕೆಲಸ ಭಟ್ರೆ. ನಾವು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀವಿ, ನಾವು ನಿಮ್ಮ ಜೊತೆಗೆ ಇರೋ, ನೀವು ನಮ್ಮ ಜೊತೆಗೆ ಇರ್ಬೇಕು. ಭಾಳ ವಿಶೇಷ. ಯಾಕಂದರೆ ನನಗೆ ನಾನು ನೋಡ್ತಾ ಇರ್ತೀನಿ ಪತ್ರಕರ್ತರನ್ನ, ಪತ್ರಿಕೆ ಬಳಗದ ಗೆಳೆಯರನ್ನ, ಅವ್ರನ್ನೆಲ್ಲ ಒಂದೊಂದು ಗುರುತಿಸೋದಂತೆ ಅದು ಇದೆ ಅಲ್ಲ, ಅದು ಭಾಳ ಮುಖ್ಯವಾಗಿತ್ತು. ನನಗೆ ಅವಾಗವಾಗ ಹೇಳ್ತಾ ಇರ್ತ ಹೇಳ್ತಾ ಇದ್ರು ನನಗೆ ಹೊರಟ್ಟಿ ಸಾಹೇಬರು ಮತ್ತು ಭಟ್ರು ಗಾಡಿಯೊಳಗೆ ಮಾತಾಡ್ಕೊ ಬರೋ ಹೊತ್ನಾಗ ಹೇಳ್ತಾಯಿದ್ರು, ನಿನ್ನೆ ನಾವು ಕುಂತತ್ನಾಗ ಏನಂದರೆ ತಂಗಡಿಗೆ ಏನಾದರೂ ಒಂದು ಕ್ರಿಯೇಟ್ ಮಾಡ್ತಾನೆ, ಕೆಲಸ ಮಾಡ್ತಾನೆ ಅಂತ. ನನಗೂ ಅದ್ಭುತವಾದ ಅನುಭವ ಏನಂದರೆ, ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿ ಕೊಟ್ಟದ್ನ್ಯಾಗ ಒಂದು ಅರ್ಧ ಗಂಟೆ ನಾನು ಏರುಪೇರಾದೆ. ನನಗೆ ಕರೆದು ಮುಖ್ಯಮಂತ್ರಿಗಳು ನಿನಗೆ ಹಿಂದುಳಿದ ವರ್ಗ ಮತ್ತು ಕನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡ್ತೀನಿ ಅಂದರು. ನಾನು ಒಬ್ಬ ಏಕ್ದಮ್ ಶಾಕೂ ಆದೆ, ಟೆನ್ಷನೂ ಆದೆ. ನಾನಂದೆ, ಯಾಕೆ ಸರ್ ನನ್ನ ಮ್ಯಾಗ ಸಿಟ್ಟು ನಿಮ್ಗೆ ಅಂತಂದೆ ನಾನು. ಏನು ಸಿಟ್ಟು ಅಂದರು ಸಿದ್ದರಾಮಯ್ಯ ಸರ್. ಇಲ್ಲ ಸರ್, ಈ ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡೋದು ನೋಡಿದ್ರೆ ನನ್ನ ಮ್ಯಾಗ ಸಿಟ್ಟೈತೆ ನಿಮ್ಗೆ ಅಂತಂದು. ಏನು ಹಂಗಂತೀನಿ ನೀನು ಅಂದರು. ಅಲ್ಲ ಸರ್, ನಾನು ಬರಹಗಾರನೂ ಅಲ್ಲ, ಸಾಹಿತ್ಯನೂ ಅಲ್ಲ, ನಾಟಕ ಅಂತೂ ಮೊದಲೇ ಬರಂಗಿಲ್ಲ ನನಗೆ.
ನೇರ ನೇರ ಮಾತಾಡೋ ಮನುಷ್ಯ ನಾನು. ನೀವು ನನಗೆ ಈ ಇಲಾಖೆ ಕೊಟ್ರಿ, ಆ ಸಾಹಿತಿಗಳ ಜೊತೆಗೆ ಜೀವನ ಮಾಡೋದು ಇದು ಭಾಳ ಕಷ್ಟದ ಕೆಲಸ ಸರ್, ನನ್ನ ಕೈಲಾಗಲ್ಲ, ನನಗಿದು ಒಂದೇ ಇರಲಿ, ಹಿಂದುಳಿದ ವರ್ಗ ಒಂದೇ ಇರಲಿ ಅಂತಂದು. ಇಲ್ಲಿಲ್ಲ, ಅದನ್ನು ನೀವು ತಗೊಳ್ಳೇಬೇಕು, ಅದನ್ನು ನಿರ್ವಹಿಸ್ತಿ ಅಂತ ನನಗೆ ಜವಾಬ್ದಾರಿ ಇದೆ ಅಂತಂತ ನನ್ನ ಮಾತನ್ನು ಹೇಳಿದರು. ಈಗ ಅದನ್ನು ಪ್ರಯತ್ನವನ್ನು ಮಾಡಿದೆ. ಯಾಕೆ ಎಂಥವರಿಂದ ಪ್ರಯತ್ನ ಮಾಡಿದಂತೆ ವಿಶ್ವೇಶ್ವರ ಭಟ್ರಂತರ ಗೆಳೆತನದಿಂದ ಅಂಥ ಪ್ರಯತ್ನವನ್ನು ಮಾಡಿದೆ. ನಿಜವಾಗಲೂ ಚೆನ್ನಾಗಿ ಮಾಡಿದ್ದೀನಿ. ಮೂರನೇ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಾ ಇರೋದು ಮೊನ್ನೆ. ಪ್ರತಿ ಸತಿ ನನ್ನ ಗೆಳೆಯರು ಹೇಳ್ತಿದ್ರು, ಮೊನ್ನೆ ರಾಜ್ಯೋತ್ಸವ ದಿವಸ ಮೂರು ನಾಲ್ಕು ನಾಲ್ಕೂವರೆ ಐದು ಗಂಟೆಗೆ ಯಾರು ರಾಜ್ಯೋತ್ಸವ ಪ್ರಶಸ್ತಿ ಕೊಡೋ ದಿವಸ ಇಲಾಖೆ ಮಂತ್ರಿಗಳನ್ನು ಪತ್ರಕರ್ತರು ಹುಡುಕ್ಯಾಡ್ತಿರ್ತಾರಂತೆ. ಯಾಕಂದರೆ ರಿಯಾಕ್ಷನ್ ಬೇಕು, ಅವ್ರದ್ದು ಹಿಂಗಾಗೈತಿ, ಇವ್ರದ್ದು ಹಿಂಗಾಗೈತಿ, ಅವ್ರ ಬಗ್ಗೆ ಹಿಂಗಾಗೈತೆ ಅಂತಂದು ರಿಯಾಕ್ಷನ್ ಕೇಳ್ಬೋದು. ಆದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವ್ರು ಸಿಗಂಗಿಲ್ಲ. ಆದರೆ ನೀನು ಪತ್ರಕರ್ತರ ಮುಂದೆ ಆರಾಮಾಗಿ ಮಾತಾಡ್ಕೊತ ಕುಂತಿಯಲ್ಲಪ್ಪ ಅಂತ ಪತ್ರಕರ್ತರು ಹೇಳ್ತಾ ಇರೋದು, ಪತ್ರಕರ್ತರ ಗೆಳೆಯರು. ಅಂದರೆ ಇದು ಎಲ್ಲದೂ ಆಗಬೇಕು ಅಂದರೆ ಇಂಥ ಒಬ್ಬ ಪತ್ರಕರ್ತರ ಒಂದು ಗೆಳೆತನ ಇರ್ಬೋದು, ಪ್ರೀತಿ ಇರ್ಬೋದು, ಮತ್ತು ಅದ್ರ ಜೊತೆಗೆ ವಿಶೇಷವಾಗಿ ಇಲ್ಲಿ ಇವತ್ತು Basavaraj Horatt ಸಾಹೇಬ್, ಅದು ವಿಶೇಷ. Basavaraj Horatt ಅಂದರೆ ಉತ್ತರ ಕರ್ನಾಟಕದ ಬ್ರ್ಯಾಂಡ್ ಇದ್ದಂಗೆ Basavaraj Horatt ಸಾಹೇಬ್. ನಮ್ಮ ಭಾಷೆಯೊಳಗೆ ಅತಿ ಪ್ರೀತಿ ವಿಶ್ವಾಸದಿಂದ ಮಾತಾಡುವಂಥ ಒಂದು ಗತ್ತು ಏನಾದರೂ ಐತೆ ಅಂದ್ರೆ ಅದು ಹೊರಟ್ಟಿ ಸಾಹೇಬ್ರಿಗೆ ಮಾತ್ರ. ವಿಧಾನ ಪರಿಷತ್ತಿನೊಳಗೆ ನೇರವಾಗಿ ಉತ್ತರ ಕರ್ನಾಟಕ ಭಾಷೆಯೊಳಗನೆ ನಮ್ಮೆಲ್ಲರನ್ನೂ ಬೇಯುವಂಥದ್ದು, ಕುಂದಿರಿಸುವಂಥದ್ದು ಪ್ರೀತಿಯಿಂದ ಅದನ್ನೆಲ್ಲವನ್ನು ಮಾಡುವಂಥವ್ರು ಅವತ್ತೂ ಅವ ಅವರೂ ಇವತ್ತು ಈ ಕಾರ್ಯಕ್ರಮದಾಗ ಆಗಮಿಸಿದ್ರು. ಭಾಳ ಸಂತೋಷ ಪಡುವಂಥ ಕೆಲಸ. ಅವರ ಬಗ್ಗೆನೂ ಕೆಲವೊಂದಿಷ್ಟು ವಿಚಾರಗಳನ್ನು, ಯಾಕಂದರೆ ಅವರು ರಾಮಕೃಷ್ಣ ಹೆಗಡೆಯವರು ಇರ್ಬೋದು, ಈ ಸದ್ಯ ಇರುವಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯರ ಅತಿ ಆತ್ಮೀಯತೆ ಗೆಳೆತನದ ಸಂಬಂಧಿಗಳವರು. ಯಾರು ಹೊರಟ್ಟಿ ಸಾಹೇಬರು ಯಾಕ ಏನು ಅಂತ ಭಾಳ ಪ್ರೀತಿ ವಿಶ್ವಾಸದಿಂದ ಇಬ್ಬರೂ ಏಕವಚನದೊಳಗೊಂದು ಮಾತಾಡುವಂಥ ರಾಜಕಾರಣಿಗಳೊಳಗೆ ಹೊರಟ್ಟಿ ಸಾಹೇಬ್ರನ್ನ ಒಬ್ಬರು ನಾನು ನೋಡಿದ್ದೀನಿ. ಅಂದರೆ ಹೊರಟ್ಟಿಯವರು ಅಂದರೆ ಒಂದು ವಿಶ್ವಾಸ, ಒಂದು ಪ್ರೀತಿ ಮತ್ತು ಒಂದು ಧೈರ್ಯ. ಅದು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದೊಳಗೆ ಒಂದು ಹೆಸರನ್ನು ಮೂಡಿಸುವಂಥ ಕೆಲಸ. ಪಕ್ಷಾತೀತವಾಗಿ ಅವರು ಇದ್ದಾರೆ ಅಂಥ ಒಬ್ಬ ವ್ಯಕ್ತಿಗಳು ಇವತ್ತು ನಾವು ಅವರ ಒಂದು ಕಾರ್ಯಕ್ರಮದೊಳಗೆ. ಮತ್ತು ಭಟ್ರು ಭಾಳ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮವನ್ನು ವಿಶಿಷ್ಟ ವಿಶೇಷವಾಗಿ ಮಾಡುವಂಥವ್ರು. ಇವತ್ತು ಅವರು ಒಂದು ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು, ನೀವು ಎಂಟರಿಂದ ಹತ್ತು ದಿವಸ ಪ್ರವಾಸವನ್ನು ಮಾಡ್ತೀರಿ. ಆ ಪ್ರವಾಸದ ಬಗ್ಗೆನೂ ಭಾಳ ವಿಶೇಷವಾಗಿ ಕಲ್ಪನೆಯನ್ನು ಕೊಟ್ಟರು. ಭಾಳ ಪ್ರೀತಿಯ ವಿಶ್ವಾಸದಿಂದ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ. ಆದರೆ ನಮಗೊಂದು ನಾವು ಆರನೇ ಐದನೇ ತಾರೀಕಿನ ಮಟ್ಟ ಮಾತ್ರ ನಿಮ್ಮ ಜೊತೆಗಿರೋಂಥ ಅವಕಾಶ, ಮತ್ತು ಆರನೇ ತಾರೀಕಿಗೆ ನಾನು ವಾಪಸ್ ಹೋಗ್ತೀನಿ. ಆದರೆ ಮುಂದಿನ ದಿನಮಾನದೊಳಗೆ ಮತ್ತೊಂದು ಕಾರ್ಯಕ್ರಮದೊಳಗೆ ಪೂರ್ಣ ಪ್ರಮಾಣದ ಜೊತೆಗೆ ಇರುವಂಥ ಕೆಲಸ, ಭಟ್ರ ಜೊತೆಗೆ ಎಂಟತ್ತು ದಿವಸ ಪ್ರಯಾಣವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಇಲ್ಲಿ ಹೇಳಿ, ಇವತ್ತು ಗ್ಲೋಬಲ್ ಅಚೀವರ್ಸ್ ನಿಮಗೆ ಒಳ್ಳೆಯದಾಗಲಿ. ನೀವು ಯಾವ್ಯಾವ ಇದರೊಳಗೆ ಪ್ರಯ ಸಾಧನೆಯನ್ನು ಮಾಡಿದ್ರಿ. ಆ ಸಾಧನೆಗೆ ನಿಮಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಭಟ್ರು ಏನು ಮಾಡಿದ್ದಾರೆ, ಅದು ಭಾಳ ಒಳ್ಳೆಯ ಕೆಲಸ. ಇನ್ನೂ ಹೆಚ್ಚು ಸಾಧನೆಗಳನ್ನು ಮಾಡಿ ಸರ್ಕಾರಕ್ಕೆ, ಎಸ್ ರಾಜ್ಯಕ್ಕೆ, ನಿಮ್ಮ ಊರಿಗೆ, ನಿಮ್ಮ ತಂದೆ ತಾಯಿಗೆ ಹೆಸರನ್ನು ತರುವಂಥ ಕೆಲಸವನ್ನು ನೀವು ಮಾಡಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.